ನೀವು ಮೃಗನೂ ಅರೆಸ್ಟ್ ಮಾಡ್ತೀರೋ?
ಅಹಂಕಾರದಿಂದ ಮಾತಾಡಿದ್ರೆ ಚರ್ಮ ಸುಲಿದು ಬಿಡ್ತೀನಿ. ಗೌರ್ಮೆಂಟ್ ಅಗೇನ್ಸ್ಟ್ ಆಗಿ ಕಳ್ಳತನದಿಂದ ತುಪಾಕಿಗಳು ತಯಾರು ಮಾಡೋದು ನಿಜ ತಾನೆ?
ಕಾಳತನದಲ್ಲಿ ಯಾಕೆ ರಾಜಾರೋಷವಾಗೇ ಮಾಡ್ತೀನಿ.
ಅದ್ರ ಜೊತೆಗೆ ಇನ್ನೇನೇನ್ ಮಾಡ್ತೀಯ?
Hi friends, welcome to Wonders for You Kannada. Friends, ಒಂದು ಕಾಲದಲ್ಲಿ ಬಹು ಬೇಡಿಕೆ ಇದ್ದಂಥ ನಟ ಹಾಗೂ ಮೊದಲು ಖಳನಟನಾಗಿ ನಂತರ ಹೀರೋ ಆಗಿ ತಮ್ಮ ನಟನೆಯ ಮೂಲಕ ಕನ್ನಡಿಗರ ಮನಗೆದ್ದಿದ್ದ ಹಾಗೂ ಅಚ್ಚುಮೆಚ್ಚಿನ ಟೈಗರ್ ಎಂದೇ ಖ್ಯಾತಿಯಾದ ಟೈಗರ್ ಪ್ರಭಾಕರ್ ಬಗ್ಗೆ ನೋಡೋಣ. ಇವರ ಸಿನಿಮಾ ಬದುಕು ಹೇಗಿತ್ತು, ಹಾಗೆ ಇವರ ವೈಯಕ್ತಿಕ ಜೀವನ ಹೇಗಿತ್ತು ಅನ್ನೋದನ್ನು. ಟೈಗರ್ ಪ್ರಭಾಕರ್ ಅಂದ ಕೂಡಲೇ ಅವರ ಮೈಕಟ್ಟು ಹಾಗೆ ಪೊಲೀಸ್ ಡ್ರೆಸ್ನಲ್ಲಿ ಕಾಣುವ ಬೋಲ್ಡ್ ಪಾತ್ರಗಳು, ಫೈಟಿಂಗ್ ನೆನಪಿಗೆ ಬಂದೇ ಬರುತ್ತೆ. ಆ ಕಾಲದಲ್ಲೇ ಛಾಪು ಮೂಡಿಸಿದ ನಟ ಟೈಗರ್ ಪ್ರಭಾಕರ್. ಟೈಗರ್ ಪ್ರಭಾಕರ್ ಅವರು ಹುಟ್ಟಿದ್ದು 1948 ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲೇ. ಅಪ್ಪಟ ಕನ್ನಡಿಗ ಟೈಗರ್ ಪ್ರಭಾಕರ್. ಟೈಗರ್ ಪ್ರಭಾಕರ್ ಅವರ ಹಲವಾರು ಸಿನಿಮಾಗಳಲ್ಲಿ ನಾವು ಅವರ ಕಟ್ಟುಮಸ್ತಾದ ಮೈಕಟ್ಟನ್ನು ನೋಡೇ ಇದ್ದೀವಿ. ಇದಕ್ಕೆ ಕಾರಣ ಟೈಗರ್ ಪ್ರಭಾಕರ್ ಬಾಲ್ಯದಲ್ಲಿಯೇ ಫೈಟಿಂಗ್, ಕುಸ್ತಿ, ಬಾಕ್ಸಿಂಗ್ನಲ್ಲಿ ಆಸಕ್ತಿ ಇದ್ದರಿಂದ ಇದನ್ನು ಕಲಿಯಲು ಆಸಕ್ತಿ ತೋರಿಸ್ತಾರೆ. ಹೀಗಾಗಿ ಕೇವಲ 13 ವರ್ಷಕ್ಕೆ ಒಳ್ಳೆ ಬಾಕ್ಸರ್ ಆಗ್ತಾರೆ. ನಂತರ ಬಾಕ್ಸಿಂಗ್ ಕಲಿತ ನಂತರ ಸಿನಿಮಾ ರಂಗದಲ್ಲೂ ಕೂಡ ಆಸಕ್ತಿ ಇದ್ದರಿಂದ ಒಳ್ಳೆಯ ಮೈಕಟ್ಟು ಹೊಂದಿದ್ದ ಟೈಗರ್ ಪ್ರಭಾಕರ್ ಅವರು 1967ರಲ್ಲಿ ಕಾಡಿನ ರಸ್ ಎನ್ನುವ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಸಿನಿಮಾ ರಂಗದಲ್ಲಿ ಕಾಲಿಟ್ಟ ಕೂಡಲೇ ಮೊದಲ ಬಾರಿಗೆ Tiger Prabhakar assistant stunt master ಆಗಿ ಕೆಲಸ ಮಾಡ್ತಾರೆ. ನಂತರ ಸ್ಟಂಟ್ ಮಾಸ್ಟರ್ ಆಗ್ತಾರೆ. ಹೀಗೆ ಸಿನಿಮಾ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ನಂತರ ಮೊದಲೇ ಹೇಳಿದ ಹಾಗೆ ಒಳ್ಳೆ ಮೈಕಟ್ಟು ಹೊಂದಿದ್ದ ಟೈಗರ್ ಪ್ರಭಾಕರ್ಗೆ ಸಿನಿಮಾ ರಂಗದಲ್ಲಿ ಖಳನಟರಾಗಿ ಅವಕಾಶ ಸಿಗ್ತಾ ಹೋಗುತ್ತೆ. ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳ್, ಸೌತ್ ಲ್ಯಾಂಗ್ವೇಜ್ಗಳಲ್ಲಿ ನಟಿಸುವ ಅವಕಾಶಗಳು ಸಿಗುತ್ತೆ. 60-70ರ ದಶಕದಲ್ಲಿ ಹೀರೋಗಳಿಗೆ ಎಷ್ಟು ಪ್ರಸಿದ್ಧಿ ಇತ್ತೋ ಅಷ್ಟೇ ಪ್ರಸಿದ್ಧಿ ವಿಲನ್ಗಳಿಗೂ ಅಥವಾ ಖಳನಟನಾಗಿ ಆ್ಯಕ್ಟಿಂಗ್ ಮಾಡುವವರಿಗೂ ಕೂಡ ಇತ್ತು. ಹಾಗಾಗಿ ಟೈಗರ್ ಪ್ರಭಾಕರ್ ಅವರು ತೆಲುಗು ಇಂಡಸ್ಟ್ರಿಯಲ್ಲಿ ಚಿರಂಜೀವಿ ಜೊತೆ ವಿಲನ್ ಆಗಿ ಕೂಡ ನಟನೆ ಮಾಡ್ತಾರೆ. ಹೀಗೆ ಅಲ್ಲಿಂದ ಪ್ರಭಾಕರ್ಗೆ ಪ್ರಸಿದ್ಧಿ ಹೆಚ್ಚಾಗುತ್ತೆ. ಇಲ್ಲಿಂದ ಬಹುತೇಕ ಸೌತ್ನ ಎಲ್ಲ ಭಾಷೆಗಳಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಜೊತೆಗೆ ಟೈಗರ್ ಪ್ರಭಾಕರ್ಗೆ ಇಂಥದ್ದೇ ಪಾತ್ರ ಎಂದಿಲ್ಲ, ಯಾವ ಪಾತ್ರ ಕೊಟ್ಟರೂ ಅದನ್ನು ಸರಿತೂಗಿಸಿ ನಟನೆ ಮಾಡ್ತಾಯಿದ್ರು. ನಂತರ ಪೋಷಕ ಪಾತ್ರದಲ್ಲೂ ಕೂಡ ಅಭಿನಯ ಶುರು ಮಾಡ್ತಾರೆ. ಹೀಗೆ ಟೈಗರ್ ಪ್ರಭಾಕರ್ ಅವರ ಟರ್ನಿಂಗ್ ಪಾಯಿಂಟ್ ಶುರು ಆಗಿದ್ದು ಯಾವಾಗ ಅಂದರೆ ಅದು 1983ರಲ್ಲಿ. ಅದು ಪೂರ್ಣ ಪ್ರಮಾಣದ ಹೀರೋ ಆಗಿ, ಅಲ್ಲಿವರೆಗೂ ಕೂಡ ಇವರ cine journey assistant stunt master ಆಗಿ, ಪೂರ್ಣ ಪ್ರಮಾಣದ ಸ್ಟಂಟ್ ಮಾಸ್ಟರ್ ಆಗಿ, ಪೋಷಕ ಪಾತ್ರಗಳು, ಹಾಗೆ ಸೆಕೆಂಡ್ ಹೀರೋ ಅಥವಾ ಸೋಲೋ ಹೀರೋ ಅಂತ ಹೇಳ್ತಾರೆ. ಯಾಕಂದರೆ ಮೊದಲು ಹೀರೋ ಇರ್ತಾರೆ, ಅವ್ರ ಜೊತೆ ಇನ್ನೊಂದು ಹೀರೋ, ಸೆಕೆಂಡ್ ಹೀರೋ ರೀತಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಗಾಗಿ ಇದನ್ನು ಸೋಲೋ ಹೀರೋ ಅಥವಾ ಸೆಕೆಂಡ್ ಹೀರೋ ಅಂತ ಕರೀತಾರೆ. ಆದರೆ 1983ರಲ್ಲಿ ಮುತ್ತೈದಿ ಭಾಗ್ಯ ಎನ್ನುವ ಸಿನಿಮಾ ಮೂಲಕ ಪೂರ್ಣ ಪ್ರಮಾಣದ ಹೀರೋ ಆಗಿ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ನಂತರ ಟೈಗರ್ ಪ್ರಭಾಕರ್ ಅವರ ಸಿನಿ ಜರ್ನಿ ಇಲ್ಲಿಂದ ಪ್ರಾರಂಭವಾಗುತ್ತೆ. ಇಲ್ಲಿಂದ ಟೈಗರ್ ಪ್ರಭಾಕರ್ ಅವರು ಸಿನಿ ಜರ್ನಿಯಲ್ಲಿ ಎಡವಿದ್ದೇ ಇಲ್ಲ. ಯಾಕಂದರೆ ಹೀರೋ ಆಗಿ ವಿಲನ್ ಆಗಿ ಕಾಮಿಡಿ ನಟನೆಗಳು ಎಲ್ಲ ಪಾತ್ರಗಳಲ್ಲೂ ಕೂಡ ಟೈಗರ್ ಸೈ ಎನಿಸಿಕೊಂಡವರು. ಜೊತೆಗೆ ಪ್ರೊಡ್ಯೂಸರ್ಸ್ಗಳ ಅಚ್ಚುಮೆಚ್ಚಿನ ನಟ ಎಂದೆನಿಸಿಕೊಂಡಿದ್ದರು. ಯಾಕಂದರೆ ಇವರ ಆ ನಟನೆ, ಆ ಮೈಕಟ್ಟಿಗೆ, ಬೋಲ್ಡ್ ಡೈಲಾಗ್ಗೆ ಇವರ ಮೇಲೆ ನಿರ್ಮಾಪಕರು ಹಣ ಹಾಕೋಕೆ ಹಿಂಜರಿಯುತ್ತಿರಲಿಲ್ವಂತೆ. ಹೀಗೆ ಸಿನಿಮಾ ರಂಗದಲ್ಲಿ ಸೈ ಎನಿಸಿಕೊಂಡವರು ಎಡವಿದ್ದು ವೈವಾಹಿಕ ಜೀವನದಲ್ಲಿ. ಇವರ ಜೀವನದಲ್ಲಿ 3 ಜನ ಹೆಂಡತಿಯರು, 3 ಜನರನ್ನು ಮದುವೆ ಆಗ್ತಾರೆ, 3 ಜನಕ್ಕೂ ಡೈವರ್ಸ್ ಕೊಡ್ತಾರೆ. 3 ಜನನ್ನೂ ಮದುವೆ ಆದರೂ ಯಾರ ಬಳಿಯೂ ಕೂಡ ಉಳಿದುಕೊಳ್ಳೋದಿಲ್ಲ. ಟೈಗರ್ ಪ್ರಭಾಕರ್ ಮೊದಲನೇದಾಗಿ 1974ರಲ್ಲಿ ಕೇವಲ 26 ವರ್ಷಕ್ಕೆ ಅಲ್ಫಾನ್ಸಾ ಮೇರಿ ಎನ್ನುವರನ್ನು ಮದುವೆ ಆಗ್ತಾರೆ. ಇವರಿಗೆ 3 ಜನ ಮಕ್ಕಳು, 2 ಜನ ಗೀತಾ ಭಾರತಿ ಎನ್ನುವ ಹೆಣ್ಣುಮಕ್ಕಳು, ಒಂದು ಗಂಡು. ಅದೇ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮರಿ ಟೈಗರ್ ಎಂದೇ ಖ್ಯಾತಿಯಾಗಿರುವ ವಿನೋದ್ ಪ್ರಭಾಕರ್. ದಾಂಪತ್ಯ ಜೀವನ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದರೆ ಮೊದಲೇ ಟೈಗರ್ ಪ್ರಭಾಕರ್ ಸಿನಿಮಾ ರಂಗದಲ್ಲಿ ಇದ್ದರಿಂದ ಕೆಲವು ಊಹಾಪೋಹಗಳು, ಸುದ್ದಿ ಈ ರೀತಿ ಹರಿದಾಡ್ತಾ ಇರುತ್ತೆ. ಇದರಿಂದ ಆಲ್ಕೋಹಾಲ್ ಅಡಿಕ್ಟ್ ಆಗ್ತಾರೆ. ಹೀಗೆ ಟೈಗರ್ ಪ್ರಭಾಕರ್ ಹಾಗೂ ಅಲ್ಫೋನ್ಸಾ ಮೇರಿ ಇವರಿಬ್ಬರ ನಡುವೆ ಡೈವರ್ಸ್ ಆಗುತ್ತೆ. ನಂತರ 1985ರಲ್ಲಿ ತುಂಬ ಇಷ್ಟಪಟ್ಟು ಕನ್ನಡ ಸಿನಿಮಾ ರಂಗದಲ್ಲೇ ಹೀರೋಯಿನ್ ಆಗಿ ಪೋಷಕ ಪಾತ್ರದಲ್ಲಿ ನಟಿಸಿದ ಜಯಮಾಲಾ ಅವರನ್ನು ಮದುವೆ ಆಗ್ತಾರೆ. ಮದುವೆಯಾದ ನಂತರ ಇವರಿಗೆ ಸೌಂದರ್ಯ ಎನ್ನುವ ಮಗಳು ಜನಿಸ್ತಾರೆ. ಆನಂತರ ಜಯಮಾಲಾ ಅವರೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಡಿವೋರ್ಸ್ ಪಡೆದುಕೊಳ್ತಾರೆ. ಆದರೆ ಟೈಗರ್ ಪ್ರಭಾಕರ್ಗೆ ಡಿವೋರ್ಸ್ ಪಡೆದುಕೊಳ್ಳೋದು ಇಷ್ಟ ಇರಲಿಲ್ವಂತೆ. ಆದರೂ ಕೂಡ ಜಯಮಾಲಾ ಅವರೇ ಡಿವೋರ್ಸ್ ಪಡೆದುಕೊಳ್ತಾರೆ. ಜಯಮಾಲಾ ಅವರನ್ನು ಮದುವೆ ಆಗೋಕ್ಕಿಂತ ಮುಂಚೆಯೇ ಪ್ರಭಾಕರ್ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ದರು. ಹಾಗೆ 1983ರಲ್ಲಿ ಆಕ್ಸಿಡೆಂಟ್ ಕೂಡ ಆಗಿತ್ತು. ಆದರೆ ಆಗ ಟೈಗರ್ ಪ್ರಭಾಕರ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಕಾಣಿಸ್ಕೊಳ್ಳಿಲ್ಲ. ಯಾಕಂದರೆ ಆ ಟೈಮಲ್ಲಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಇದ್ದರು. ಜಯಮಾಲರವರ ವಿಚ್ಛೇದನ ನಂತರ ಸ್ವಲ್ಪ ಕಾಲ ಟೈಗರ್ ಪ್ರಭಾಕರ್ ಅವರು ಸ್ವಲ್ಪ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗ್ತಾರೆ. ಯಾಕಂದರೆ ಸ್ವಲ್ಪ ಮನಸ್ಸಿಗೆ ವೇದನೆ. ಹಾಗಾಗಿ ನಂತರ 1995ರಲ್ಲಿ ಮಲಯಾಳಂ ನಟಿ ಅಂಜು ಅವರನ್ನು ಮದುವೆ ಆಗ್ತಾರೆ. ಆಗ ಪ್ರಭಾಕರ್ ರವರ ವಯಸ್ಸು 47 ವರ್ಷ. ಮೂರನೇ ಮದುವೆ ಆದರೂ ಪ್ರಭಾಕರ್ ಅಂದು ಅಂಜು ಅವರ ಜೊತೆ ಹೆಚ್ಚು ದಿನ ಇರಲಿಲ್ಲ. ಒಂದೇ ವರ್ಷಕ್ಕೆ ಇಬ್ಬರು ಬೇರೆ ಬೇರೆ ಆಗ್ತಾರೆ. ನಂತರ ಟೈಗರ್ ಪ್ರಭಾಕರ್ 48-49ನೇ ವಯಸ್ಸಿನಲ್ಲಿ ಒಂಟಿಯಾಗಿ ಉಳಿತಾರೆ. ಅಂಜು ಹಾಗೂ ಟೈಗರ್ ಪ್ರಭಾಕರ್ ಅವರಿಗೆ ಒಬ್ಬ ಮಗ ಕೂಡ ಜನಿಸ್ತಾನೆ. ಆದರೆ ಟೈಗರ್ ಪ್ರಭಾಕರ್ ಮಕ್ಕಳು ಅಂದ ಕೂಡಲೇ ನೆನಪಿಗೆ ಬರೋದು ವಿನೋದ್ ಪ್ರಭಾಕರ್ ಮಾತ್ರ. ಗೀತಾ ಭಾರತಿ, ಜಯಮಾಲರವರ ಮಗಳು ಸೌಂದರ್ಯ ಇವರು ಯಾರು ಕೂಡ ಹೆಚ್ಚು ಜನರಿಗೆ ಟೈಗರ್ ಪ್ರಭಾಕರ್ ರವರ ಮಕ್ಕಳು ಅಂತ ಗೊತ್ತಿಲ್ಲ. ಕೊನೆಗೆ ಟೈಗರ್ ಪ್ರಭಾಕರ್ ಒಂಟಿ ಜೀವನ ಬೇಸತ್ತು ಅತಿಯಾದ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗ್ತಾರೆ. ಹಾಗೆ ಬಹು ಅಂಗಾಂಗ ವೈಫಲ್ಯ ಕೂಡ ಆಗುತ್ತೆ. ಆ ಸಮಯದಲ್ಲಿ ಟೈಗರ್ ಪ್ರಭಾಕರ್ ಅವರ ಹತ್ರ ಹಣ ಕೂಡ ಇರಲಿಲ್ಲ. ಯಾಕಂದರೆ ಇದ್ದ ಹಣವನ್ನು ಚಾರಿಟಿಗಳಿಗೆ ಯಾರಾದರೂ ಕಷ್ಟ ಅಂತ ಬಂದರೆ ದಾನ ಮಾಡೋದು ಹೀಗೆ ಮಾಡ್ತಿದ್ರಂತೆ. ಕೊನೆಗೆ ಚಿಕಿತ್ಸೆಗಾಗಿ ಹಣ ಒದಗಿಸಲು ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಟಿಸುವ ಪರಿಸ್ಥಿತಿ ಎದುರಾಗುತ್ತೆ. ಯಾಕಂದರೆ ಅವರಿಗೆ ಮೊದಲೇ ಬೈಕ್ ಆಕ್ಸಿಡೆಂಟ್ ಆಗಿತ್ತು, ಅದರಿಂದ ಬಹಳ ಪೆಟ್ಟು ಬಿದ್ದಿರುತ್ತೆ. ಹಾಗೆ ಹೆಚ್ಚು ಆಲ್ಕೋಹಾಲ್ ಅಡಿಕ್ಟ್ ಆದ್ದರಿಂದ ಸರಿಸುಮಾರು 50-51ನೇ ವಯಸ್ಸಿಗೆ ಈ ನೋವು ಕಾಣಿಸಿಕೊಳ್ಳುತ್ತೆ. ಸ್ಟಂಟ್ ಮಾಸ್ಟರ್ ಆಗಿದ್ದಾಗ ಡ್ಯೂಪ್ ಸ್ಟಂಟ್ ಮಾಡುವ ವೇಳೆ ಕೆಲವು ಬೋನ್ಸ್ ಕೂಡ ಫ್ರ್ಯಾಕ್ಚರ್ ಆಗಿದ್ವಂತೆ. ಹಾಗಾಗಿ ಏಜ್ ಆಗ್ತಾ ಇದ್ದಂತೆ ಎಲ್ಲ ನೋವುಗಳು ಪ್ರಭಾಕರ್ ರವರನ್ನು ಕಾಡುತ್ತೆ. ಕೊನೆಗೆ ಟೈಗರ್ ಪ್ರಭಾಕರ್ ರವರ ಸಹಾಯಕ್ಕಾಗಿ ಯಾರು ಕೂಡ ಇರಲಿಲ್ಲ. ಕೊನೆಗೆ ಪ್ರಭಾಕರ್ ರವರ ಮಗ ವಿನೋದ್ ಪ್ರಭಾಕರ್ ತಂದೆ ಎನ್ನುವ ಕಾರಣಕ್ಕಾಗಿ ಸಹಾಯ ಮಾಡ್ತಾರೆ. ನಂತರ ಆಸ್ಪತ್ರೆಯಲ್ಲಿ ಬಾಡಿ ತರುವ ವೇಳೆ, ಅಂದರೆ ಬಿಲ್ ಕಟ್ಟುವ ವೇಳೆ ಅಂಬರೀಷ್ ಅವರು ಕೂಡ ಸಹಾಯ ಮಾಡ್ತಾರೆ. ಹೀಗೆ ಟೈಗರ್ ಪ್ರಭಾಕರ್ ಅವರು ತಮ್ಮ ಅಂತಿಮ ದಿನಗಳನ್ನು ಸಾಗಿಸಿದರು. ಇದು ಟೈಗರ್ ಪ್ರಭಾಕರ್ ಅವರ ಬದುಕಿನ ಸಿನಿ ಜರ್ನಿ ಜೊತೆಗೆ ಬದುಕಿನ ರೋಚಕ ಕತೆ ಅಂತ ಹೇಳ್ಬೋದು.